ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಜೋಳದ ಹಿಟ್ಟಿಲೆ ಉಪ್ಪಿಟ್ಟು ಮಾಡೀವ್ರಿ. ಉಪ್ಪಿಟ್ಟು ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ಇಲ್ಲೇ ಏನೇನು ಬೇಕು ಅನ್ನೋದು ನೋಡ್ಕೊಂಬರೋಣ ಬರ್ರಿ. ಉಳ್ಳಾಗಡ್ಡೆ ಅದಾವ್ರಿ ಇವು, ಇವು ಕಡ್ಲಿ ಬೇಳೆ ಅದಾವ್ರಿ. ಇಲ್ಲೇ ಉದ್ದಿನ ಬೇಳೆ ಅದಾವ ನೋಡ್ರಿ. ಇದು ನೋಡ್ರಿ ಕರಿಮೇವು ಕಟ್ ಮಾಡಿಟ್ಟಿವ್ರಿ ಸಣ್ಣಂಗೆ. ಇವು ಒಂದು 2ರಿಂದ 4 ಹಸಿ ಮೆಣಸಿನ್ಕಾಯಿ ಕಟ್ ಮಾಡೀವ್ರಿ. ಇಲ್ಲೇ ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿವ್ರಿ ಸಣ್ಣಂಗೆ. ಇದು ಒಂದು ಟೊಮೆಟೊ ಐತ್ರಿ. ಇಲ್ಲೇ ಹಸಿ ಶುಂಠಿ ಐತ್ರಿ. ಇದು ಜೋಳದ ಹಿಟ್ಟು ಐತ್ರಿ. ಇಷ್ಟೆಲ್ಲ ತಗೊಂಡಿವ್ರಿ ಉಪ್ಪಿಟ್ಟು ಮಾಡೋದಕ್ಕ. ಉಳ್ಳಾಗಡ್ಡಿ ಒಂದ 4 ಉಳ್ಳಾಗಡ್ಡಿನ ಹೆರ್ಚಿವ್ರಿ. ಉಳ್ಳಾಗಡ್ಡಿ ಎಷ್ಟು ಹಾಕ್ತಿವಿ ಅಷ್ಟು ಚಲೋ ಆಕತ್ರಿ. ಇಲ್ಲೇ ಗ್ಯಾಸ್ ಮೇಲೆ ಕಡಾವಿಗೆ ಇಟ್ಟಿವ್ರಿ. ಕಡಾವಿಗೆ ಅಂತೂ ಕಾದೈತಿ. ಅದಕ್ಕೆ ಜೋಳದ ಹಿಟ್ಟು ಹಾಕಿದೀವಿ ನೋಡ್ರಿ. 1 ಕಪ್ಪ ಜೋಳದ ಹಿಟ್ಟು ಹಾಕಿ ಒಂದು 2 ಚಮಚದಷ್ಟ ಎಣ್ಣೆ ಹಾಕಿವ್ರಿ ನೋಡ್ರಿ. ಈಗ ಅವಾಗ ಹೆಂಗೆ ವೈಟ್ ಇತ್ತು, ಈಗ ಹೆಂಗೆ ಕಲರ ಕೆಂಪಗ ಗೋಧಿ ಹಿಟ್ಟಿನ ಗತೆ ಕಲರ್ ಬರತೈತಿ ನೋಡ್ರಿ. ಈಗ ಬೇಸನ್ ಮಾಡೋ ಮುಂದೆ ಹೆಂಗೆ ಹಿಟ್ಟು ಹುರ್ಕೋತೀವ್ರಲ್ಲ, ಆ ರೀತಿ ಹಿಟ್ಟ ಹುರಿಬೇಕ್ರಿ ಇದನ್ನ. ಅಂದ್ರ ಚಲೋ ಆಕತ್ರಿ ಉಪ್ಪಿಟ್ಟು ಉದುರಂಗೆ. ಜೋಳದ ಹಿಟ್ಟಂತೂ ಎಲ್ಲಾರ ಮನ್ಯಾಗ ಇದ್ದ ಇರ್ತೈತ್ರಿ, ಇದೇನ ಸಿಗುದಿಲ್ಪ ಅನ್ನಂಗಿಲ್ಲ. ಈ ರೀತಿ ಒಂದ್ಸಲ ನೀವು ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತಿ ಅನ್ನೋದು ನಮ್ಮ ಕಮೆಂಟ್ನ್ಯಾಗ ತಿಳಿಸ್ರಿ. ಇಲ್ಲಿ ನೋಡ್ರಿ ಹುರಿದ್ ತಕ್ಕೊಂಡದೀವು, ಎಣ್ಣೆ ಹಾಕಿದೀವ್ರಿ. ಎಣ್ಣೆ ಕಾದತಿ ಸಾಸ್ಮಿ ಹಾಕಿದೀವ್ರಿ. ಸಾಸ್ಮಿ ಒಂದ್ ಈಟ್ ಚಟಪಟ ಅಂದ್ಗುಪ್ಲೆ ಕಡ್ಲಿ ಬೇಳೆ ಹಾಕಿ ಬಿಡುದ್ರಿ. ಕಡ್ಲಿ ಬೇಳೆ ಆದ ನಂತರ ಇಲ್ಲಿ ನೋಡ್ರಿ ಈಗ ಉದ್ದಿನ ಬೇಳೆ ಹಾಕಿದೀವು. ಉದ್ದಿನ ಬೇಳೆ ಕಡ್ಲಿ ಬೇಳೆ ಎಡ್ಡು ಕೂಡಿಸಿ ಕೆಂಪಂಗೆ ಆಗುವರೆಗೆ ಹುರ್ಕೋಬೇಕ್ರಿ ಉತ್ತರನ. ನೋಡ್ರಿ ಈಗ ಈ ರೀತಿ ಕಲರ್ ನೋಡ್ರಿ ಹೆಂಗ್ ಚೇಂಜ್ ಆಗಾಗ್ತೇವು. ಇಷ್ಟ ಆತಂದ್ರ ಇನ್ನ ಕಟ್ ಮಾಡಿದಂತ ಉಳ್ಳಾಗಡ್ಡಿ ತಂದ ಸೇರ್ಸುದ್ ನೋಡ್ರಿ ಅದಕ್ಕ. ನೋಡ್ರಿ ಇಲ್ಲೇ ಒಂದ್ ಸ್ವಲ್ಪ ಉಳ್ಳಾಗಡ್ಡಿ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟ ಇದು ಜೋಳದ ಹಿಟ್ಟಿನ ಉಪ್ಪಿಟ್ಟ ಚಲೋ ಭಾಳ ಅನಸ್ತೈತ್ರಿ ತಿನ್ನೋದಕ್ಕ. ಇಲ್ಲಿ ನೋಡ್ರಿ ಇದು ಹಸಿ ಶುಂಠಿ ಐತ್ರಿ. ಈ ರೀತಿ ಹೆರಿ ಮನೇಲಿ ಹೆರದ್ ಇಟ್ಕೊಂಡಿವ್ರಿ ನಾವು. ಇವು ಹಸಿ ಮೆಣಸಿನ್ಕಾಯಿ ಅದಾವ್ರಿ ನೋಡ್ರಿ. ಈಗ ಹಸಿ ಮೆಣಸಿನ್ಕಾಯಿ ಆದ ನಂತರ ಕರಿಮೇವಿನ ಎಲೆ ಅದಾವ್ರಿ, ಕಟ್ ಮಾಡಿ ಹಾಕಿದೀವ್ರಿ. ಕರಿಮೇವು ಆದ ನಂತರ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದೀವ್ರಿ, ಟೊಮೆಟೊ ಸೇರಿಸಿದೀವಿ ನೋಡ್ರಿ. ಈಗ ಇಷ್ಟೆಲ್ಲ ಹಾಕಿದ್ದಿಂದ ಒಂದು ಸ್ವಲ್ಪ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇವತ್ತರ್ನು. ನೋಡ್ರಿ ಈಗ ಈ ರೀತಿ ಬಳೋತಾನ ಹುರ್ಕೋಬೇಕ್ರಿ. ಎಲ್ಲ ಅಗ್ದಿ ಮೆತ್ತಗ ಆಗ್ಬೇಕ್ರಿ ಉಳ್ಳಾಗಡ್ಡಿ, ಅಲ್ಲಿವರೆಗೆ ಹುರಿದ್ರಿ ಈ ರೀತಿ.
ಈಗ ನೋಡ್ರಿ, ಜೀರಿಗೆ ಈಗ ಹಾಕಿದೀವ್ರಿ. ಯಾಕಂದ್ರ ಆಗ ಅಂದ್ರ ಜೀರಿಗೆ ಭಾಳ ಹೊತ್ತಿ ಬಿಡ್ತಾವ್ರಿ. ಸಾಸ್ಮಿ ಈಗ ಹಾಕಿದ್ರ ನಡಿಯಂಗಿಲ್ರಿ, ಸಾಸ್ಮಿ ಕೈ ಹೊಡಿತೈತಿ ಬಾಯಾಗ. ಸಾಸ್ಮಿ ಮಾತ್ರ ಚಟಪಟ ಅನ್ನ ಬೇಕ್ರಿ ಅದು, ಅಂದ್ರನ ಚಲೋ ಅನ್ನಿಸ್ತೈತಿ. ಇಲ್ಲಿ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ. ಉಪ್ಪು ಆದ ನಂತರ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವಿ ನೋಡ್ರಿ. ಎರಡು ಸೇರಿ ಈ ರೀತಿ. ಉಪ್ಪು ಯಾಕೆ ಒಗ್ಗರಣೆ ಹಾಕೋದಂದ್ರ ಉಳ್ಳಾಗಡ್ಡಿ ಮಿದು ಮಾಡ್ತೈತ್ರಿ ಅದು. ಅಂದ್ರ ಅದಕ್ಕೆ ಜಾಸ್ತಿ ಜಲ್ದಿನ ಆಗ್ಬೇಕಾದ್ರ ಒಗ್ಗರಣೆಯಾಗನ ಉಪ್ಪು ಹಾಕೋದ್ರಿ, ಉಳ್ಳಾಗಡ್ಡಿ ಮಿದು ಮಾಡ್ಬೇಕಾದ್ರ. ಇಲ್ಲಿ ನೋಡ್ರಿ, ಕಟ್ ಮಾಡಿಟ್ಟಂತ ಕೊತ್ತಂಬರಿ ತಂದು ಸೇರ್ಸಿದ್ವು ನೋಡ್ರಿ. ಈಗ ಈ ರೀತಿ ಚಲೋ ತಂಗ ತಿರುವಾಡ್ಕೋದ್ರಿ. ನಾವು ಹಿಟ್ಟು ಎಷ್ಟು ಚಂದ ಹುರಿತೀವೋ ಅಷ್ಟ ಇದಾಕತ್ರಿ, ಉದುರಾಕತಿ. ಇಲ್ಲಿ ನೋಡ್ರಿ, ಯಾ ಕಪ್ಪಿಲೆ ಹಿಟ್ಟು ತಗೊಂಡಿದ್ದೀವ್ರಲ್ಲ, ಅದ ಕಪ್ಪಿಲೇನ ಕರೆಕ್ಟ್ 1.5 ಕಪ್ ನೀರು ಹಾಕಿವ್ರಿ ನಾವು. 1.5 ಕಪ್ ನೀರು ಹಾಕಿದ್ಕ ಉಪ್ಪಿಟ್ಟ ಅಷ್ಟು ಚಂದ ಉದುರಾಗೈತ್ರಿ ಅದು. ನೋಡ್ರಿ, ಇಲ್ಲಿ ಅಷ್ಟು ಹಾಕಿಸಿಂದ ನೀರ ಕಳ ಕಳ ಕುದಿಯಾಕೈತಂದ್ರ ಅದು ಹುರಿದಿಟ್ಟಂತ ಹಿಟ್ಟು ತಂದು ಸೇರಿಸ್ಬಿಡುದ್ರಿ ಇದಕ್ಕೆ. ನೋಡ್ರಿ, ಈಗ ಪೂರ್ತಿ ಕರೆಕ್ಟ ಆಗಿ ಬಿಡ್ತೈತಿ. ಉರಿ ಒಂದು ಸ್ವಲ್ಪ ಸ್ಲೋ ಇಟ್ಟ ತಿರ್ಕೊಳ್ಳೋದ್ರಿ. ಅದೇನು ಗಂಟು ಆಗಂಗಿಲ್ಲ, ಏನೂ ಇಲ್ಲ. ಅಷ್ಟು ಚಂದ ಹುರ್ಕೊಂಡಿರ್ತೀವ್ರಿ ಅದನ್ನ ಹಿಟ್ಟ, ಮಸ್ತ್ ಆಕತ್ರಿ. ಅಲ್ಲಲ್ಲಿಗೆ ತಿನ್ನು ಮುಂದ ಉದ್ದಿನ ಬ್ಯಾಳಿ, ಕಡ್ಲಿ ಬ್ಯಾಳಿ ಬಾಯಿಗೆ ಹತ್ತವ್ರಿ. ಬಾಯಾಡ್ಸೋ ಮುಂದ ಭಾರಿ ಬೆಸ್ಟ್ ಹತ್ತತಿ. ನೋಡ್ರಿ, ಈಗ ಎಷ್ಟು ಮಸ್ತ್ ಕಾಣಕತೈತಿ ನೋಡ್ರಿ. ಈ ರೀತಿ ಮಾಡಿ ಕಿಸಿಂದ ಒಂದು 5 ನಿಮಿಷ ಮುಚ್ಚಿಟ್ಟು ಬಿಡುದ್ರಿ ಗ್ಯಾಸ್ ಆರಿಸ್ಕೇಸಿಂದ. ನೋಡ್ರಿ, ಈಗ ರೆಡಿ ಆಗೈತ್ರಿ ಇದು ಉಪ್ಪಿಟ್ಟ. ನೋಡ್ರಿ, ಇಷ್ಟ ಆತಂದ್ರ ಇನ್ನು ಮುಚ್ಚಿಟ್ಟು ಬಿಟ್ಟದೀವ್ರಿ ನಾವು ಒಂದು 5 ನಿಮಿಷ. ನೋಡ್ರಿ, ಈಗ ತೆಳಗೆ ಇಳಿಸಿದೀವು. ಈ ಚಮಚೆಕ ಆ ಉಪ್ಪಿಟ್ಟು ಒಳಗೆ ಎದ್ದು ಬೇಕಾದ್ರ ಫಸ್ಟ್ ಎಣ್ಣೆ ಹಚ್ಬೇಕ್ರಿ. ಅದಕ್ಕೊಂದು ಈಟ ಎಣ್ಣೆ ಹಚ್ಚಿ ಹಾಕಿದೀವಿ ಅಂದ್ರೆ ನಾವು ಹೆಂಗೆ ಪ್ಲೇಟಿಗೆ ಹಾಕ್ತೀವ್ರಲ್ಲ ಅಷ್ಟ ಬೀಳ್ತೈತಿ ನೋಡ್ರಿ ಇಲ್ಲಿ ಎಷ್ಟು ಚಂದ. ಈಗ ಹೋಟೆಲ್ಗೆ ಹೋದಾಗತಿ ಹಾಕ್ತಾರಲ್ಲ, ಅದ ಟೈಪನ ಬೀಳ್ತೈತ್ರಿ. ಹೋಟೆಲ್ಗೆ ಹೋದಾಗ ಇನ್ನ ಅದಕ್ಕೆ ಪೆಸ್ಲಿಕ್ ಹಾಳಿ ಕಟ್ಟಿರ್ತಾರ್ರಿ. ಇದು ನೋಡ್ರಿ, ಇದು ಒಂದ ಬಟ್ಲಕ್ ಹಾಕಿ ತೆಗ್ದೀವ್ರಿ ಇಲ್ಲಿ. ನೋಡ್ರಿ, ಇದು ಎಷ್ಟು ಉದುರಾಗೈತಿ, ಚಲೋ ಆಗೈತಿ ಅನ್ನೋದಕ್ಕ ಇಲ್ಲಿ ನಾವು ಚಮಚದಲ್ಲಿ ತೆಗೆದು ತೋರ್ಸಾಕತ್ತೀವ್ರಿ ನಿಮ್ಗ. ನೋಡ್ರಿ, ಈಗ ನಾವು ಹಾಕಿದಷ್ಟು ಕರೆಕ್ಟಾಗಿ ಹಾಕಿ ಮಾಡ್ಕೊಂಡು ನೋಡ್ರಿ, ಹೆಂಗಾಗೈತಿ ಅನ್ನೋದು ನಮ್ಗೆ ಹೇಳ್ರಿ. ಭಾರಿ ಬೆಸ್ಟ್ ಆಕೈತ್ರಿ ಜೋಳದ ಹಿಟ್ಟಿನ ಉಪ್ಪಿಟ್ಟಂತ್ರು. ನೋಡ್ರಿ, ರೆಡಿ ಆಗೈತಿ. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.